ಇದು ಯಾವ ದೇವರು ಅಂತ ನೋಡ್ತಾ ಇದ್ದೀರಾ, ಇದು ಬೇರೆ ಯಾವುದೂ ಅಲ್ಲ, barageramma ದೇವಸ್ಥಾನ. ಸೊ ಎಲ್ಲರಿಗೂ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಿಮ್ಮ ಮಧು ಹೇಮಂತ್ ಮಾಡುವ ಆತ್ಮೀಯ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲ ಇವು ಎಲ್ಲೆಲ್ಲಿ ಹೋಗಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಸೊ ನಾನು ಎಲ್ಲೂ ಹೋಗಿಲ್ಲ ರೀ, ನಮ್ಮ ತಂದೆಯವ್ರಿಗೆ ಹೋಗಿದ್ದೆ. chitradurga ಕಲ್ಲಿನ ಕೋಟೆ ಅಂತಲೇ ಹೇಳ್ಬೋದು. ಸೊ ನಾನು ಅಲ್ಲಿ ನಮ್ಮೂರಲ್ಲಿ ಬುರ್ಜ್ನಟ್ಟಿಯಲ್ಲಿ barageramma ದೇವಸ್ಥಾನ ಅಂತ ಒಂದಿದೆ, ತುಂಬ ಶಕ್ತಿವಾದ ದೇವರು. ಸೊ ನಮ್ಮೂರಲ್ಲಿ ಮೂರು ಜನ ದ ಗ್ರಾಮ ದೇವತೆಗಳಿದ್ದಾರೆ, ekanatheshwari, baragiramma, thippanagattamma ಅಂತ. ಸೊ ಅವ್ರದ್ದು ಒಂದು ಸ್ಟೋರಿ ಇದೆ, ಆ ಸ್ಟೋರಿ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತಂದರೆ ಸ್ವೀಟು ಶಾರ್ಟಾಗಿ ಬೇಗ ಬೇಗ ಶೇರ್ ಮಾಡ್ಕೊತೀನಿ. ಮೊದಲಿಗೆ ಇವರು ನಮ್ಮ ತಂದೆ ವಿಶ್ವನಾಥ್ ಅಂತ ರಿಟೈರ್ಡ್ ಆಗಿದ್ದಾರೆ. ಸೊ ಇವರು ನಮ್ಮ ಸೋದರತ್ತೆ, ಅಂದರೆ ನಮ್ಮ ನಮ್ಮ ತಂದೆಯ ಅಕ್ಕ ಆದಿಲಕ್ಷ್ಮಮ್ಮ ಅಂತ. ಇವರು ನಮ್ಮ ಚಿಕ್ಕಮ್ಮ ಪದ್ಮಾವತಿ. ಇವರು ನಮ್ಮ ಸ್ವೀಟ್ ಆ್ಯಂಡ್ ಕ್ಯೂಟ್ ನಮ್ಮ ತಾಯಿ ಕವಿತಾ. ಸೊ ಇವಳು ಯಾರು ಅಂತ ಎಲ್ಲರಿಗೂ ಗೊತ್ತೇ ಗೊತ್ತಿದೆ, ತೋರಿಸ್ತೀನಿ ರೀ. ಒಂದು ಕುಳ್ಳು ಇದೆ ಇಲ್ಲಿ. ಈ ಕುಳ್ಳು ಎಲ್ಲೋಯಿತು? ಇಲ್ಲಿ ಬಂದ್ಲು ನೋಡಿ ನನ್ನ ಮಗಳು. ಸೊ ಇವಳೇ ನನ್ನ ಮಗಳು. ಸೊ ನನ್ನ ಮಗನೂ ಇದ್ದಾನೆ, ಅವ್ನು ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾನೆ, ಏನು ಕೊಡಿಸ್ಲಿಲ್ಲ ಅಂತ ಟೋಪಿ ಕೇಳ್ದ. ಸೊ ಅದನ್ನು ಅವನಿಗೆ ತೋರಿಸ್ತೀನಿ, ಅವ್ನು ಇಲ್ಲೆಲ್ಲೋ ಇರ್ತಾನೆ, ಸಿಕ್ಕಿದಾಗ ತೋರಿಸ್ತೀನಿ. ಮತ್ತು ಅದೇ ಹೇಳಿದ್ನಲ್ವ, ಬ ekanatheshwari, barageramma, ತಿಪ್ಪಿನ ಮೂರು ದೇವರು. barageramma thippanagattamma ಒಂದು ಸ್ವಲ್ಪ ಜಗಳ ಆಗಿರುತ್ತೆ ಆ ಮಕ್ಕಳ ವಿಷಯಕ್ಕೆ. ಸೊ ಅವರು ಕೋಪ ಮಾಡಿಕೊಂಡು ಮಾತು ಬಿಟ್ಬಿಟ್ಟಿರ್ತಾರೆ. ವರ್ಷಕ್ಕೊಂದೇ ಸತಿ ಅವರು ಮಾತಾಡೋದು. ಸೊ ಆವಾಗ ಅದನ್ನು ನಾವು ಭೇಟಿ ಅಂತ ಆ ಹೆಸರೇ ಹೇಳೋ ಥರ ಅವರಿಬ್ಬರು ಭೇಟಿ ಆಗ್ತಾರೆ. ಅವ್ರಿಗೆ ಇವರೇ ನನ್ನ ಮಗ ಬಂದ ನೋಡಿ ತರಲೆ. ಈ ekanatheshwari ದೊಡ್ಡ ಅಕ್ಕನೇ ಬಂದು ಭೇಟಿ ಮಾಡಿಸೋದು. ನಾವು ಮೊದಲಿಗೆ ದೊಡ್ಡ ಅಕ್ಕೊಂದು ನಾವು ಇದು ಮಾಡ್ತೀವಿ, ಪೂಜೆ ಮಾಡ್ತೀವಿ. ಆ ದೇವ್ರೂ ಮೆರವಣಿಗೆ ಬರ್ತಾರೆ, ಕುರಿ ಹರಕೆ ಮಾಡ್ಕೊಂಡಿರೋ ಕುರಿ ಎಲ್ಲ ಕಡಿತಾರೆ. ಸೊ ಅದಾದಮೇಲೆ ಶುಕ್ರವಾರ ಅವ್ರದ್ದಿರುತ್ತೆ, ಮತ್ತು ಮಂಗಳವಾರ ಭೇಟಿ ನಡೆಯುತ್ತೆ ಏಕನಾ barageramma thippanagattamma ಅವರಿಬ್ಬರದ್ದು. ಸೊ ತುಂಬಾ ಚೆನ್ನಾಗಿದೆ. ಅವ್ರು ಭೇಟಿಯಾಗೋ ಸಮಯ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಏರಿಯಾಗೆ ನಮ್ಮನೆ ಹತ್ರ ಇರೋ ದೇವರು, ನಮ್ಮ ಏರಿಯಾಗೆ ಅವು ಬುರ್ಜ್ನಟ್ಟಿಯಲ್ಲಿರೋ ಅಂದರೆ barageramma ದೇವರು ಬರ್ತಾರೆ. ಸೊ ಎಲ್ಲರೂ ಮನೆ ಮನೆ ಹತ್ರ ಬಂದು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಸೊ ವರ್ಷಕ್ಕೊಮ್ಮೆ ಒಂದೇ ಸತಿ ಅವ್ರು ಬರೋದು, ಮೀಟ್ ಆಗೋದು ಅಂತಲೇ ಹೇಳ್ಬೋದು. ಕಾರಣಾಂತರದಿಂದ ಅವರು ಮಾತು ಬಿಟ್ಟಿರ್ತಾರೆ ಮಕ್ಕಳ ವಿಷಯಕ್ಕೋಸ್ಕರ. ಇವರಿಗೆ ಮಕ್ಕಳಿರಲ್ಲ, ತಿಪ್ಪಿನಘಟ್ಟಮ್ಮಂಗೆ ಮಕ್ಕಳಿರುತ್ತೆ. ಅದೇ ಮಕ್ಳು ನೋಡೋಕ್ಕೆ ಅಂತ ಇವ್ರು ಬರ್ತಾರೆ. ಅಯ್ಯೋ ನನ್ನ ಮಕ್ಕಳನ್ನ ನೋಡೋಕೆ ಬರ್ತಾರಲ್ಲ ಅಂದ್ಬಿಟ್ಟು ಬುಟ್ಟಿಯಲ್ಲಿ ಒಂದು ಬಚ್ಚಿಟ್ಟು ಮುಚ್ಚಿಟ್ಬಿಟ್ಟಿರ್ತಾರೆ thippanagattamma ಅವರು. ಸೊ ಅದಕ್ಕೆ ಅವ್ರಿಗೆ ಕೋಪ ಮಾಡ್ಕೊಂಡು ಶಾಪ ಕೊಟ್ಬಿಡ್ತಾರೆ. ಆವಾಗ ಅದು ಕೋಪ ಮಾಡ್ಕೊಂಡು ಶಾಪ ಕೊಟ್ಬಿಡ್ತಾರೆ, ಅವ್ರ ಮಕ್ಕಳು ಕಲ್ಲಾಗ್ಬಿಡ್ತಾರೆ. ಸೊ ಆ ಒಂದು ದೇವಸ್ಥಾನ ನಮ್ಮ ಊರಲ್ಲಿದೆ. ಅದನ್ನು ಇನ್ನೊಂದು ಸತಿ ಹೋದಾಗ ನಾ ವೀಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಆವತ್ತಿಂದ ಮಾತು ಬಿಟ್ಬಿಟ್ಟಿರ್ತಾರೆ ಅವರಿಬ್ಬರು. ವರ್ಷಕ್ಕೊಂದೇ ಸತಿ ಅವ್ರು ಮಾತಾಡೋದು. ಅದನ್ನು ನಾವು ಭೇಟಿ ಅಂತ ಬಹಳ ವಿಜೃಂಭಣೆಯಿಂದ ಉತ್ಸವ ನಾವು ನಡೆಸ್ತೀವಿ, ಮಾಡ್ತೀವಿ, ಮೆರವಣಿಗೆ ಎಲ್ಲ ಮಾಡಿ ತುಂಬ ಜೋರಾಗಿ ಮಾಡ್ತೀವಿ. ಸೊ ಆ ವಿಡಿಯೋ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ. ಮತ್ತು ಇದು ದೇವರಿಗೆ ಅಲಂಕಾರ ಮಾಡಿದ್ದು ಎಲ್ಲ ಡ್ರೈ ಫ್ರೂಟ್ಸಿಂದ. ಸೊ ಆ ಡ್ರೈ ಫ್ರೂಟ್ಸ್ನ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೊಡ್ತಾರೆ. ಸೊ ಅದು ಬಾದಾಮಿ, ಚೆರಿ, ದ್ರಾಕ್ಷಿ, ಗೋಡಂಬಿ, ಇದರಿಂದ ಅದೆಲ್ಲ ನೋಡಿ ಕಾಣಿಸ್ತಾ ಇದೆ. ಸೈಡಲ್ಲಿದೆ ನೋಡಿ ಗೋಡಂಬಿ, ದ್ರಾಕ್ಷಿ ಎಲ್ಲ. ಸೊ ಇದನ್ನು ಪ್ರತಿಯೊಬ್ಬ ಅಲ್ಲಿ ಹೋಗಿರೋ ಭಕ್ತಾದಿಗಳಿಗೂ ಕೊಡ್ತಾರೆ. ಸೊ ತುಂಬ ಚೆನ್ನಾಗಿ, ತುಂಬ ಶಕ್ತಿವಾದ ದೇವರು ಅಂತಲೇ ಹೇಳ್ಬೋದು. ನೀವೂ ಯಾವತ್ತಾದರೂ ಬಾ ಅದು ಚಿತ್ರದುರ್ಗಕ್ಕೆ ಬಂದರೆ ekanatheshwari, barageramma, thippanagattamma ಅಂತ ಮೂರು ದೇವರಿದ್ದಾರೆ. ಅವ್ರ ದೇವಸ್ಥಾನಕ್ಕೆ ಹೋಗಿ ಒಂದು ಆ ತಾಯಿ ನಿಮ್ಮ ನಿಮ್ಮ ಮನೆಯವ್ರಿಗೂ ನಿಮಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ, ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ucchangamma, ಕಣಿವೆ ಮಾರಮ್ಮ, ಬುಡ್ಡಮ್ಮ ಅಂತಲೂ ಇದ್ದಾರೆ ದೇವರು. ಅಲ್ಲಿಗೂ ಹೋಗಿ ದೇವರು ನಿಮ್ಗೆ ತುಂಬ ಒಳ್ಳೇದು ಮಾಡ್ತಾರೆ. ಸೊ ಇದು ಸಿಡಿ ನಡೆದಿತ್ತು. ಆ್ಯಕ್ಚುಲಿ ಸೇಮ್ ಡೇ ನಮ್ಮ ಮನೆ ಹತ್ರನೂ ಇಲ್ಲೂ ನಡೆದಿತ್ತು. ಸೊ ನಮಗೆ ಬರೋಕ್ಕಾಗಲಿಲ್ಲ. ಸೊ ಇಲ್ಲಿ ಮಾರನೇ ದಿನ ಬಂದಿದ್ದಕ್ಕೆ ನಾವು ಇದನ್ನು ನೋಡಿದ್ವಿ. ಸರ ಸಿಡಿ ಕಂಬ ನೋಡೋದಕ್ಕೆ ನೋಡಿ ನೋಡೋಕ್ಕೆ ಸಿಕ್ತು ಅಷ್ಟೇ. ನೋಡಿ, ಇದು ದೇವರದ್ದು ಆವರಣ. ಇಲ್ಲಿಗೆ ವಿಡಿಯೋ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಮುಕ್ತಾಯ ಮಾಡ್ತಾಯಿದ್ದೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತ ತುಂಬ ಧನ್ಯವಾದಗಳು. Thank you so much.